ನಾವು ಒಂದು ಸ್ಥಾನಕ್ಕೆ ರೀಚ್ ಆದಮೇಲೆ ತಾಳ್ಮೆಯಿಂದ ಇರಬೇಕು. ಒಂದು ಎತ್ತರಕ್ಕೆ ಬೆಳೆದವಾಗೆಲ್ಲ ಸ್ವಲ್ಪ ನಾವು ತಾಳ್ಮೆ ಕಲಿಬೇಕು. ತಾಳ್ಮೆಯಿಂದ ಹೋದರೆ ಎಲ್ಲ ಚೆನ್ನಾಗಾಗುತ್ತೆ.
ದರ್ಶನ್.
ನೀವು ಸ್ವಲ್ಪ ಒಂದೊಂದು ಸಾರಿ it bad time bad time ಮಾಡಿ ಕೈನಲ್ಲಿ ತಗೋಬಾರ್ದು ಇವತ್ತನ್ನ.
sir
You should not take law into our hands. ಅದಕ್ಕೊಂದು ಕಾನೂನು ಐತಿ, ಇದೈತಿ. ನಾವು ಅದು ರಕ್ಷಣೆ ಮಾಡೋಕ್ಕೆ ನಾವು ಕಲಿಬೇಕಾಗ್ಲಿ, ನಾವು ಕೈಗೆ ನಾವು ಯಾವತ್ತೂ ತಗೋಬಾರ್ದು. ಒಂದು ಇಲಾಖೆನೇ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಗೌರ್ಮೆಂಟ್ ಇಲಾಖೆಗಳು ಇದಾವೆ.
ಸರ್ ಈಗ
ನಮ್ದೇನು ಪ್ರಾಬ್ಲಮ್ಸ್ ಇದೆ ಅವ್ರಿಗೆ ಹೇಳಿದ್ರೆ ಈಗ ನಾವು ಸಾಲ್ವ್ ಮಾಡ್ತಾರೆ.
ಸರ್, ಇಂಥ ಚಿಕ್ಕ ವಿಚಾರ ಕೊಲೆಯಲ್ಲಿ ಅಂತ್ಯ ಆಗುತ್ತೆ ಅನ್ನೋದಾದರೆ, ಅಂಥ ದೊಡ್ಡ ನಟ ಆ್ಯಕ್ಚುಲಿ ಈಗ ಮೃತ ರೇಣುಕಾ ಸ್ವಾಮಿ ಕೂಡ ಆ ಕುಟುಂಬ ಈಗ ಭಾಳಷ್ಟು ದುಃಖದಲ್ಲಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಸರ್ಕಾರ ಕೂಡ ಅವ್ರ ಬೆನ್ನೆಲುಬಿಗೆ ನಿಂತ್ಕೋಬೇಕಾಗಿತ್ತು. ಹಾಗಾಗಿ ಈಗ ನ್ಯಾಯ ಯಾವ ರೀತಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಎಲ್ಲೋ ಒಂದು ಕಡೆ ಅನುಮಾನ ವ್ಯಕ್ತವಾಗ್ತದೆ. ಯಾಕಂದರೆ ಪೊಲೀಸರ ತನಿಖೆ ಕೂಡ ಜೋರಾಗಿ ಸಾಗ್ತಾ ಇದೆ. ಆದರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ದರ್ಶನನ ಬಚಾವ್ ಮಾಡಲಿಕ್ಕೇನೋ ಯತ್ನಿಸ್ತಿದ್ದಾರೆ ಅನ್ನುವಂಥದ್ದು.
ತಮ್ಮದೇ ಸರ್ಕಾರದ ಸಚಿವ, ಪ್ರಭಾವಿ ಸಚಿವರು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಮುಂದಾಗಿದ್ರು ಅಂತ ಕೇಳ್ಬೋದು.
ಇಲ್ಲ, ನನಗೆ ತಿಳಿದಂಗೆ ಯಾರೂ ನಮ್ಮ ಸರ್ಕಾರದಲ್ಲಿ ಇದು ಮಾಡಿಲ್ಲ. Our government has taken a stand with Renu Renukacharya ಅವ್ರ ಜೊತೆಗೆ, ರೇಣುಕಾಸ್ವಾಮಿ ಅವ್ರ ಜೊತೆಗೆ ಇದರಾಗಲಿ.
ರೇಣುಕಸ್ವಾಮಿ.
ಯಾಕಂದರೆ ತಪ್ಪು ಏನು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕಾಗುತ್ತೆ. ಅದಕ್ಕೆ ಈವನ್ ನಮ್ಮ ನಾನು ಅವತ್ತೊಂದು ದಿವಸ ನಾನು ಕೇಳಿಬಂತು, ಮುಖ್ಯಮಂತ್ರಿಗಳು ಇಂಥವೆಲ್ಲ ಎಂಟರ್ಟೈನ್ ಮಾಡಿಲ್ಲ. ಯಾರು ಯಾರೋ ಮಾತಾಡೋಕೆ ಹೋದ್ರು, ಬಟ್ ಯಾವುದು ಅವ್ರು ಹೇಳಿಲ್ಲ. ತಪ್ಪು ಮಾಡಿದವರು ಶಿಕ್ಷೆ ಆಗಲೇಬೇಕಂತ ಹೇಳ್ಬಿಟ್ಟು ಅವ್ರೊಂದು ಗಟ್ಟಿಯಾಗಿ ಒಂದು ಸ್ಟ್ಯಾಂಡ್ ತಗೊಂಡ್ರು. We all appreciate our C M stand.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.